ವರ್ತೂರು ಕೋಡಿಯಿಂದ ವರ್ತೂರುವರೆಗಿನ ಎಲಿವೇಟೆಡ್ ಕಾರಿಡಾರ್ ಶೀಘ್ರ ಆರಂಭ. ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ತೊಡಕುಂಟಾಗಿ ನೆನೆಗುದಿಗೆ ಬಿದ್ದಂಥ ವರ್ತೂರು ಕೋಡಿಯಿಂದ ವರ್ತೂರುವರೆಗಿನ ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿಯನ್ನು ಪುನರಾರಂಭಿಸುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ ನಿಯಮಿತ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ವರ್ತೂರು ಕೋಡಿ ಬಳಿಯ ಒಂದು ಮಾಲ್ ಪಕ್ಕದಲ್ಲಿರುವಂತಹ ಜಾಗದಿಂದಾಗಿ ನೆನೆಗುದಿಗೆ ಬಿದ್ದಂಥ ಎಲಿವೇಟೆಡ್ ಕಾರಿಡಾರ್ ಯೋಜನೆಯನ್ನ ಮಹದೇವಪುರ ಟಾಸ್ಕ್ ಫೋರ್ಸ್ ತಂಡ ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ಜಮೀನು ಮಾಲೀಕರೊಂದಿಗಿನ ಸಂಧಾನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಶೀಘ್ರ ಕಾಮಗಾರಿ ಆರಂಭಿಸುವುದಾಗಿ ಅಧಿಕಾರಿಗಳು ಭರವಸೆಯನ್ನು ನೀಡಿದ್ದಾರೆ. ಮಹದೇವಪುರ ಟಾಸ್ಕ್ ಫೋರ್ಸ್ ತಂಡದ ಉಪಾಧ್ಯಕ್ಷ ಎಲ್ ರಾಕೇಶ್ ರಾಜೇಶ್ ಮಾತನಾಡಿ, ಸಂಚಾರ ದಟ್ಟಣೆ ಕಡಿಮೆ ಮಾಡುವ ಉದ್ದೇಶದಿಂದಾಗಿ ಆರಂಭಗೊಂಡಿದ್ದಂತಹ ಎಲಿವೇಟೆಡ್ ಕಾರಿಡಾರ್ ಯೋಜನೆ ಕೆಲ ಭೂ ಮಾಲೀಕರಿಂದಾಗಿ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಉಂಟಾಗಿದಂತಹ ಯೋಜನೆ ಸ್ಥಗಿತಗೊಂಡಿತ್ತು. ಬಿಬಿಎಂಪಿ ಮತ್ತು ಕೆಆರ್ಡಿಸಿಎಲ್ ಅಧಿಕಾರಿಗಳ ಸಮನ್ವಯದ ಕೊರತೆಯೂ ಉಂಟಾಗಿತ್ತು. ಮಾಜಿ ಶಾಸಕ ಅರವಿಂದ್ ಲಿಂಬಾವಳಿ ಹಾಗೂ ಶಾಸಕಿ ಮಂಜುಳಾ ಲಿಂಬಾವಳಿ ಅವರು ಭೂ ಮಾಲೀಕರೊಂದಿಗೆ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಸಂಧಾನ ಪ್ರಕ್ರಿಯೆ ನಡೆಸಿ ಭೂ ಮಾಲೀಕರಿಗೆ ಸರ್ಕಾರದಿಂದ ದೊರೆಯಬೇಕಾದಂತಹ ಪರಿಹಾರವನ್ನು ನೀಡಲು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕೆಆರ್ಡಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಸುಶೀಲಮ್ಮ ಮತ್ತು ಮುಖ್ಯ ಇಂಜಿನಿಯರ್ ವಸಂತ್ ನಾಯಕ್, ಭೂ ಸ್ವಾಧೀನ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು, ಮಹದೇವಪುರ ಟಾಸ್ಕ್ ಫೋರ್ಸ್ ಸದಸ್ಯರು ಮತ್ತಿತರರು ಹಾಜರಿದ್ದರು. ವರದಿ ಎಸ್ಕೆ ಹೊಳೆಪ್ಪನವರ್.
ನೀವು ಯಾವಾಗ ಹೇಳಿ, ಅದು ಲೊಕೇಶನ್ ಕೊಡಿ, ನಾನು ಬರ್ತೀನಿ ಸರ್. ಇವತ್ತು ಅವ್ರು ಅಪ್ಲೈ ಮಾಡಿದ್ರೆ ಕನ್ಸೋಲಲ್ಲಿ ಪ್ಲಾನ್, ಮಾಡಿಫೈಡ್ ಪ್ಲಾನ್ಗೆ ಇಮಿಡಿಯೇಟಾಗಿ JD joint director ಹೋಗುತ್ತೆ. ಜಾಯಿಂಟ್ ಡೈರೆಕ್ಟರ್ ಹತ್ರ ಫಾಲೋ ಅಪ್ ಮಾಡಿ 2 ಡೇಸಲ್ಲಿ ಕಮಿಷನರ್ ಸರ್ ಕಡೆಯಿಂದ ಮಾತಾಡಿಸಿ, ಮೇಡಮ್ ಕಡೆಯಿಂದ ಫೋನ್ ಮಾಡಿಸಿ ಇಮಿಡಿಯೇಟ್ ಸರ್ವೆ ಮಾಡ್ತಾರೆ. ನನಗೆ ಕ್ಯಾಡ್ ಕೊಟ್ಟರೆ ನಾಳೆನೇ ಸರ್ವೆ ಮಾಡೋಕ್ಕೆ ಸಮಸ್ಯೆ, ಸರ್ವೆ ಮಾಡ್ಸ್ಬಿಡ್ತೀನಿ ಸರ್. ಸರ್ವೆಗೆ ಸರ್ ನಾನು ಮಾಡಿಸ್ಬಿಡ್ತೀನಿ, ಬಟ್ ನಿಮಗೆ ಮಾಡಿಫೈಡ್ ಪ್ಲಾನ್ ಅಪ್ರೂವಲ್ ಆಗಬೇಕು. ಅವಾಗ ಪಾಯಿಂಟ್ ಫಿಕ್ಸ್ ಆಗುತ್ತೆ.
ಇಲ್ಲ, ಅದೇ ಅವ್ರು ರೆಡಿ ಮಾಡ್ತಿದ್ದಾರೆ.
ನಾವು ಒಂದು 2 ಮಂತ್ಸಿಂದ ಕೇಳ್ತಾ ಇದೀವಿ ಸರ್.
ಚೀಫ್ ಇಂಜಿನಿಯರು ಹಾಗೂ AWಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಎಲ್ಲ ಬಂದಿದ್ದರು. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಜಿರವರು ಹಾಗೂ ನಮ್ಮ ನೆಚ್ಚಿನ ಶಾಸಕಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿಜಿರವರ ಒಂದು ಆದೇಶ ಮೇರೆಗೆ ಇವತ್ತು KRDCL ಅಧಿಕಾರಿಗಳೆಲ್ಲರೂ ಪರಿಶೀಲನೆಗೆ ಬಂದಿದ್ದರು. ಇವತ್ತು ಮುಖ್ಯವಾಗಿ ನಮ್ಮ ವರ್ತೂರು ಕೋಡಿಯಿಂದ ವರ್ತೂರು ತನಕ ಎಲಿವೇಟೆಡ್ ಕಾರಿಡಾರ್ ಏನಿದೆಯೋ ಅದು ಯಾಕೆ ನಿಂತೋಗಿತ್ತು, ಏನದ್ರದ್ದು ಹಿನ್ನೆಲೆ ಅಂತೆಲ್ಲ ತಿಳ್ಕೊಂಡು ಅವ್ರಿಗೆಲ್ಲ ಅರ್ಥ ಮಾಡಿಸಿದ್ರಿ. ಇಲ್ಲಿ ಮುಖ್ಯವಾಗಿ ಭೂ ಮಾಲೀಕರು ಅಂದರೆ ಇವಾಗ ನೀವು ನೋಡ್ಬೋದು, ಈ ವರ್ಜೀನಿಯಾ ಮಾಲ್ ಏನಿದೆ ಇದನ್ನು ಭಾನು ರಾಮಸ್ವಾಮಿ ಅನ್ನೋರು ಮಾಲೀಕತ್ವ ಹೊಂದಿರ್ತಾರೆ. ಅವ್ರಿಗೇನಪ್ಪ ಅಂದರೆ, ಇಲ್ಲಿ ಒಂದು ಸಣ್ಣ ಅಲೈನ್ಮೆಂಟ್ ಚೇಂಜ್ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ಅವರು BBMP ವಿರುದ್ಧ ಕೋರ್ಟ್ಗೆ ಹೋಗಿದ್ರು. ಸೊ ಒಂದು ವರ್ಷದಿಂದ ಅದು ಕೋರ್ಟಲ್ಲಿ ನಡೀತಾ ಇತ್ತು. ಆಮೇಲೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಜಿರವರು ಕುತ್ಕೊಂಡು ಅವ್ರಿಗೆ ಮಾತಾಡಿ, ಅವ್ರಿಗೇನು ಪರಿಹಾರ ಕೊಡಬೇಕು, ಇಲ್ಲಿ ಏನು ಆ ಅಲೈನ್ಮೆಂಟ್ ಚೇಂಜ್ ಮಾಡಿಸಿ ಅವ್ರಿಗೂ ತೊಂದರೆ ಆಗದಿರಂಗೆ, ನಮಗೂ ಸಾರ್ವಜನಿಕರಿಗೆ ಓಡಾಡೋದಕ್ಕೊಂದು ರಸ್ತೆ ಆಗಬೇಕು ಅನ್ನೋ ಒಂದು ಹಿತದೃಷ್ಟಿಯಲ್ಲಿ ಇದು ಒಂದು ಸತತವಾಗಿ ಒಂದು ವರ್ಷದಿಂದ ಅವ್ರ ಹತ್ರ ಮೀಟಿಂಗ್ ಮಾಡಿ, ಕನ್ವಿನ್ಸ್ ಮಾಡಿ ಇವತ್ತು ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಅಧಿಕಾರಿಗಳೆಲ್ಲ ಬಂದು ಪರಿಶೀಲನೆ ಮಾಡಿ ಏನು ಮಾಡೋದು, ಹೆಂಗೆ ಮಾಡೋದು ಅಂತ. ಇವಾಗ ನೀವು ಈ ಗ್ರಿಲ್ ನೋಡ್ಬೋದು ನೀವು. ಆ ಒಂದು ಏನು ಪಿಲ್ಲರ್ ಇದೆಯೋ ಅಲ್ಲಿಂದ 35 ಮೀಟ್ರು ರೋಡು ಮತ್ತು ಸರ್ವಿಸ್ ರೋಡ್ ಎರಡೂ ಬರುತ್ತೆ. ಸೊ ಅದಕ್ಕೆ ಮಾರ್ಕಿಂಗು ಎಲ್ಲ ನಾಳೆಯಿಂದ ಶುರು ಆಗುತ್ತೆ. ಶುರುವಾಗಿ ಇನ್ನೇನು ಇನ್ನೊಂದು ವಾರದಲ್ಲಿ ಈ ಒಂದು ರೋಡು ಹಾಗೂ ಎಲಿವೇಟೆಡ್ ಕಾರಿಡಾರು ಎರಡೂ ಶುರು ಆಗುತ್ತೆ. ಸೊ ಅದರ ಬಗ್ಗೆ ಒಂದು ಪರಿಶೀಲನೆ ಮಾಡೋಕ್ಕೆ ಇವತ್ತು ಅಧಿಕಾರಿಗಳು ಬಂದಿದ್ದರು. ನಾವು ನಮ್ಮ ಮುಖಂಡರುಗಳೆಲ್ಲ ಸೇರಿ ಅವ್ರಿಗೆ ಏನು ಒಂದು ಅವಶ್ಯಕತೆವಾದಂಥ ಒಂದು ವಿಷಯಗಳು ತಿಳಿಸ್ಬೇಕಾಗಿತ್ತು. ಪ್ಲಸ್ ಭೂ ಮಾಲೀಕರಿಗೆ ಏನು ಹೇಳಿ ನಾವು ಅವ್ರಿಗೆ ಬಿಟ್ಕೊಡಿ ಅಂತ ಕೇಳ್ಕೊಬೇಕಾಗಿತ್ತು. ಆ ಕಾರ್ಯನ.